Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಬುಧವಾರ ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ದೇವ್ರ ಮನೆ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಗಲೇ ಒನ್ ಮಂತ್ ಆಗೋಗ್ಬಿಟ್ಟಿತ್ತು, ನಾನು ದೇವ್ರ ಸಾಮಾನೆಲ್ಲ ತೊಳೆದಿರಲಿಲ್ಲ. ಮತ್ತು ನನಗೆ ಅಷ್ಟು ದಿನ ದೇವ್ರ ಮನೆ ಸಾಮಾನು ತೊಳೆದಿಲ್ಲ ಅಂತಂದರೆ ಏನೋ ಒಂಥರ ಕೂಡ ಅನ್ನಿಸ್ತಾ ಇತ್ತು. ಪೂಜೆ ಮಾಡೋದಕ್ಕೂ ಕೂಡ ಅಷ್ಟು ಕ್ಲೀನ್ ಇದೆ ಅಂತ ಕೂಡ ಅನ್ನಿಸ್ತಿರ್ಲಿಲ್ಲ ನನಗೆ. ಇವಾಗ ಈ ನಡುವೆ ಅಂತೂ ಒಂದು ಸ್ವಲ್ಪ ಆಗ್ತಾಯಿಲ್ಲ, ಹಾಗಾಗಿ ನಾನು ಇಷ್ಟು ಡಿಲೇ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಯಾವಾಗಲೂ ನಾನು ಒಂದು ಇಪ್ಪತ್ತು ದಿನಕ್ಕೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಾಯಿದ್ದೆ. ಇದೇ ಫಾರ್ the first time ನಾನು ಒಂದು ತಿಂಗಳವರೆಗೂ ದೇವ್ರ ಸಾಮಾನು ತೊಳೆದಲೇ ಹಾಗೆ ಪೂಜೆ ಮಾಡಿರೋದು ಅಂತ ಅಂದರೆ ತುಂಬಾ ಕೊಳೆ ಆಗೋಗ್ಬಿಟ್ಟಿತ್ತು. ಹಾಗೆಯೇ ನಾನು ಬ್ಲಿಂಕಿಟ್ಟಲ್ಲಿ ಬಂದು ರೂಪೇರಿ ಅಂತ ಒಂದು ಸಿಲ್ವರ್ ಕ್ಲೀನಿಂಗ್ ಲಿಕ್ವಿಡ್ನ ಕೂಡ ತರಿಸಿದ್ದೆ. ಸೊ ಯಾವ ರೀತಿ ಅದು ಕ್ಲೀನ್ ಆಗುತ್ತೆ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಬೆಳ್ಳಿ ಸಾಮಾನೆಲ್ಲ ಏನಾದರೂ ಇತ್ತು ಅಂತ ಅಂದರೆ ಇವನ್ ನಿಮಗೂ ಕೂಡ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆವಾಗ ತಾನೇ ಜಸ್ಟ್ ಆರ್ಡರ್ ಮಾಡಿದ್ದೆ, ಒಂದಷ್ಟು ಪೂಜಾ ಐಟಮ್ಸ್ ಎಲ್ಲ ಬೇಕಾಗಿತ್ತು, ವೀಳ್ಯದೆಲೆ, ಅದಾದಮೇಲೆ ರೂಪೇರಿ ಲಿಕ್ವಿಡು, ಅದಾದಮೇಲೆ ಒಂದಷ್ಟು ಪೀತಾಂಬರಿ ಆಗಿರ್ಬೋದು, ಕರ್ಪೂರ, ಅರ್ಶಿನ, ಕುಂಕುಮ, ಇದೆಲ್ಲ ಬ್ಲಿಂಕಿಟಲ್ಲೇ ಸಿಕ್ಬಿಡುತ್ತಲ್ವ. ಸೊ that ಅಲ್ಲೇ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಅದು ಕೂಡ ಎಲ್ಲ ರಿಸೀವ್ ಆಯಿತು. ಇನ್ನು ನಾನಿವಾಗ ಎಲ್ಲ ದೇವ್ರ ಮನೆ ಸಾಮಾನೆಲ್ಲ ತೆಗೆದಿಟ್ಕೊಂಡು ಅದಾದಮೇಲೆ ಫಸ್ಟಿಗೆ ದೇವ್ರ ಮನೆ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ದೇವ್ರ ಮನೆ ಎಲ್ಲ ಕಂಪ್ಲೀಟ್ ಏನು ಸಾಮಾನಿದೆ ಅದನ್ನೆಲ್ಲ ಫಸ್ಟು ತೆಗ್ದಿಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಕಂಪ್ಲೀಟಾಗಿ ದೇವ್ರ ಮನೆ ಖಾಲಿ ಆಗುತ್ತೆ ಅಲ್ವಾ, ಸೊ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನನಗೆ ಈಸಿ ಆಗುತ್ತೆ. ಇನ್ನು ನೀವು ವೆಂಕಟೇಶ್ವರ ಫೋಟೋನ ತೆಗಿಯೋದಿಲ್ವಾ, ಅದನ್ನು ತೆಗೆದ್ಬಿಟ್ಟು ಒರೆಸ್ಕೊಳ್ಳೋದಿಲ್ವಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ನನಗೇನಂತ ಅಂದರೆ ನಮ್ಮದು ವೆಂಕಟೇಶ್ವರ ಫೋಟೋ ಹಿಂದೆಗಡೆ ಸ್ವಲ್ಪ ಗ್ಯಾಪ್ ಇದೆ, ನಾವು ಅದನ್ನು ಫಿಕ್ಸ್ ಮಾಡಿಸಿಲ್ಲ ಗೋಡೆಗೆ. ನಾವು ಕೈಯಿಂದನೇ ನೀಟಾಗಿ ಹಿಂದೆ ಎಲ್ಲ ಕೂಡ ಕ್ಲೀನ್ ಮಾಡ್ಕೊಳ್ಬೋದು, ಅಂದರೆ ಜಾಗ ಇದೆ ಅಷ್ಟು. ಸೊ ಹಾಗಾಗಿ ನಾನು ಆ ಫೋಟೋನ ತೆಗ್ದಿಡೋದು ಸೈಡಲ್ಲಿ ಅದೆಲ್ಲ ಏನೂ ಮಾಡೋದಿಲ್ಲ. ಏಕೆಂತಂದರೆ if in case ನಾವು ತೆಗ್ದಿಡೋವಾಗ ಏನಾದರೂ ಡ್ಯಾಮೇಜ್ ಆಗಿಬಿಟ್ರೆ ಅದೊಂಥರ ಮನಸ್ಸಲ್ಲಿ ಕೊರಗ್ತಾ ಇರುತ್ತೆ. ಹಾಗಾಗಿ ನಾನು ತೆಗಿಯೋದು ಅದೆಲ್ಲ ಏನೂ ಮಾಡಲ್ಲ, ಅದು ಎಲ್ಲಿದೆ ಅಲ್ಲೇ ಇರುತ್ತೆ. ಜಸ್ಟ್ ನಾನು ಅದನ್ನು ಮೂವ್ ಮಾಡಿಕೊಂಡು ಒರೆಸ್ಕೊಳ್ತೀನಿ, ಇಷ್ಟನ್ನೇ ಮಾಡೋದು. ಇವಾಗ ನಾನು ಒಂದು ಸ್ವಲ್ಪ ನೀರಿಗೆ ಕರ್ಪೂರ ಹಾಗೆಯೇ ಜಾವತ್ ಪೌಡರ್ನ ಹಾಕ್ಕೊಂಡು ದೇವ್ರ ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಸೊ ಇದರಿಂದ ಒಂದು ಸ್ವಲ್ಪ ಚೆನ್ನಾಗಿ ದೇವ್ರ ಮನೆ ಘಮ ಘಮ ಅಂತ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಸೊ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಒಂದ್ಸಲಿ ಲಾಸ್ಟ್ ವ್ಲಾಗ್ನಲ್ಲಿ ಜಾವತ್ ಪೌಡರ್ನ ದೀಪಕ್ಕೆ ಕೂಡ ಯೂಸ್ ಮಾಡಿದ್ದೆ. ಸೊ ಸುಮಾರು ಜನ ಕೇಳಿದ್ರಿ ಏನು ಪೌಡರ್ ಯೂಸ್ ಮಾಡಿರೋದು ಅಂತ. ಸೊ ಅದು ಜಾವತ್ ಪೌಡರ್ ಎಲ್ಲ ಗ್ರಂಥಿಗೆ ಅಂಗಡಿನಲ್ಲಿ ಕೂಡ ಸಿಗುತ್ತೆ. ನಾನು ಒಂದ್ಸಲಿ ಏನಾದ್ರು ಹೋದಾಗ ಒಂದು ಎರಡು ಡಬ್ಬಿ ಆದರೂ ತೊಗೊಂಡು ಬಂದು ಇಟ್ಕೊಳ್ತೀನಿ. ಒಂದು ಆಲ್ಮೋಸ್ಟ್ ಎರಡು ತಿಂಗಳಂತೂ ಬಂದೇ ಬರುತ್ತೆ ಅದು. ಸ್ವಲ್ಪ ಚಿಕ್ಕ ಅಮೌಂಟಲ್ಲೇ ಬರೋದು, ಜಾಸ್ತಿ ಏನೂ ಬರೋಲ್ಲ. ಬಟ್ ಸುವಾಸನೆ ಮಾತ್ರ ಸಖತ್ತಾಗಿರುತ್ತೆ. ನೀವು ಕೂಡ ಏನಾದರೂ ಬೈ ಮಾಡ್ತೀರಾ ಅಂತಂದರೆ ಬೈ ಮಾಡ್ಬೋದು. ಇಲ್ಲ ಆಲ್ರೆಡಿ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೀವು ಯೂಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಇನ್ನು ನಾನು ದೇವ್ರ ಫೋಟೋ ಎಲ್ಲನೂ ಬಂದುಬಿಟ್ಟು ಒಂದ್ಸಲಿ ಜಾವತ್ ಪೌಡರ್ನ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಅದು ತುಂಬಾ ಚೆನ್ನಾಗಿ ಘಮ ಘಮ ಅಂತ ಇರುತ್ತಲ್ಲ, ಒಂಥರ ದೇವ್ರ ಮನೆ ಬಾಗಿಲು ತೆಗ್ದಾಗ ಅದೊಂಥರ ಸ್ಮೆಲ್ಲೇ ಚೆನ್ನಾಗಿರುತ್ತೆ. ಸೊ ಈ ರೀತಿ ನಾನಿವಾಗ ಡೋರ್ ಹಿಂದೆನೂ ಕೂಡ ಎಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನೂ ಒಬ್ಬರು ವೀವರ್ ಕೇಳಿದರು, ನಿಮ್ಮ ಮನೆ ದೇವ್ರ ಮನೆಯಲ್ಲಿ ತುಂಬಾ ಡಿಸೈನ್ಸ್ ಇದೆ ಅಲ್ವಾ, ಸೊ ನೀವು ಅದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀರಾ ಅಂತ. ನಾನು ಒಂದು ಪೇಂಟ್ ಬ್ರಷ್ನ ಇಟ್ಕೊಂಡಿದ್ದೀನಿ. ಸೊ ಅದ್ರ ಸಹಾಯದಿಂದ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ತುಂಬ ಜಾಸ್ತಿ ಧೂಳು ಕೂರೋದಕ್ಕೆಲ್ಲ ಏನು ಬಿಡೋದಿಲ್ಲ. ಒಂದು ವಾರಕ್ಕೆ ಒಂದ್ಸಲಿನಾದ್ರೂ ಅದನ್ನು ನೀಟಾಗಿ ಡಸ್ಟಿಂಗ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಂಬಿಟ್ಟೆ ಅಂದರೆ ನನಗೂ ಕೂಡ ಈಸಿ ಇರುತ್ತೆ, ಜಾಸ್ತಿ ಏನೂ ಧೂಳು ಆಗಿರಲ್ವಲ್ಲ. ಹಾಗಾಗಿ ಇನ್ನು ಅದನ್ನು ಬಿಟ್ಟರೆ ಗೋಪುರ ಎಲ್ಲ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀರಾ ಅಂತ ಕೇಳ್ತಾಯಿದ್ರಿ. ನನ್ನ ತಮ್ಮನ ಹತ್ರ ನಾನು ಹೆಲ್ಪ್ ತೊಗೊಳ್ತೀನಿ. ಸೊ ಇದು ಲ್ಯಾಡರ್ ಬರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿಕೊಂಡು ನಾನು ಕಂಪ್ಲೀಟ್ ಗೋಪುರ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಳ್ತೀನಿ ಅವನ ಹತ್ರ. ನಾನಂತೂ ಹತ್ಬಿಟ್ಟು ಯಾವತ್ತೂ ಮಾಡಿಲ್ಲ. ಇನ್ನು ಜೀವನ್ಗೆ ಕೂಡ ಅಷ್ಟೇ, ಅವರು ಮಧ್ಯದಲ್ಲಿ ಮನೆಗೆ ಬಂದಾಗ ಆಕ್ಸಿಡೆಂಟ್ ಕೂಡ ಆಗಿತ್ತು. ಸೊ ಅವರು ಯಾವತ್ತೂ ಕೂಡ ಕ್ಲೀನ್ ಮಾಡಿಲ್ಲ. ಇನ್ನು ನನ್ನ ತಮ್ಮನೇ ಕ್ಲೀನ್ ಮಾಡಿ ಕೊಡ್ತಾನೆ. ಸೊ ಅವನ ಹತ್ರನೇ ನಾನು ಕಂಪ್ಲೀಟಾಗಿ ದೇವ್ರ ಮನೆ ಮೇಲ್ಗಡೆ ಏನು ಗೋಪುರ ಇದೆ ಅದನ್ನು ಕ್ಲೀನ್ ಮಾಡಿಸ್ಕೊಳ್ತೀನಿ. ಸೊ ಈಸಿ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಯಾವ ರೀತಿ ನಾವು ಕ್ಲೀನ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವೇನಾದರೂ ಕ್ಲೀನೇ ಮಾಡಿಲ್ಲ ಅಂತ ಅಂದರೆ ಅದು ಧೂಳು ಕೂತು ಕೂತು ಒಂದು ಜಾಸ್ತಿ ಗಲೀಜಾಗ್ಬಿಡುತ್ತೆ. ಬಟ್ ನಾನು ಅಷ್ಟೊಂದು ಯಾವತ್ತೂ ಧೂಳು ಕೂರೋದಕ್ಕೆ ಬಿಟ್ಟಿಲ್ಲ. ಅವಾಗಿಂದ ಅವಾಗ ಕ್ಲೀನ್ ಮಾಡಿಸ್ಕೊಂಡು ಬಿಡ್ತೀನಿ, ಅಂದರೆ ಒಂದು ತಿಂಗ್ಳಿಗೆ ಒಂದ್ಸಲಿ ಆದ್ರೂನು. ಸೊ ಹಾಗಾಗಿ ಯಾವಾಗ್ಲೂ ಕ್ಲೀನಾಗೇ ಇರುತ್ತೆ. ಇನ್ನು ಅದೊಂದು ಕೇಳಿದರು. ಅದಾದಮೇಲೆ ನಮ್ಮದು ಪೂಜೆ ರೂಮ್ ಮೇಲ್ಗಡೆ ಬಂದು ಶ್ರೀಚಕ್ರನ ಹಾಕ್ಸಿದ್ದೀವಿ ಅಲ್ಲ, ಸೊ ಅದಕ್ಕೆ ಒಬ್ಬರು ವೀವರ್ ಕೇಳಿದರು, ನಾನ್ ವೆಜ್ ಎಲ್ಲ ಮನೇಲಿ ಮಾಡ್ತೀರಾ ಅಲ್ವಾ, ಸೊ ಮನೆಯಲ್ಲಿ ಶ್ರೀಚಕ್ರನ ಇಟ್ಕೊಳ್ಬೋದಾ ಆ ಥರ ಅಂತ. ನಾನು ಪುರೋಹಿತರಿಗೆ ಕೇಳಿದೆ, ಲೈಕ್ ನಮಗೆ ಈ ಥರ ದೇವ್ರ ಮನೆ ಡಿಸೈನಲ್ಲಿ ಮೇಲ್ಗಡೆ ಬಂದು ಶ್ರೀಚಕ್ರನ ಕೊಟ್ಟಿದ್ದಾರೆ ಗ್ಲಾಸಲ್ಲಿ, ಸೊ ಅದನ್ನು ನಾವು ಮಾಡಿಸ್ಬೋದಾ ಅಂತ ಅಂದ್ಬಿಟ್ಟು. ಅವರೂ ಏನೂ ಪ್ರಾಬ್ಲಮ್ ಇಲ್ಲ, ಮಾಡಿಸಿದ್ರೆ ಒಳ್ಳೇದೇನೆ ಅಂತ ಹೇಳಿದ್ರು. ಹಾಗಾಗಿ ನಾವು ಶ್ರೀಚಕ್ರನ ಮಾಡಿಸಿದ್ದು. ಸೊ ಅದನ್ನು ಮಾಡಿಸಿದ್ಮೇಲೆ ನಮಗೆ ಒಳ್ಳೇದೇ ಆಗಿದೆ, ಏನಂತ ಪ್ರಾಬ್ಲಮ್ ಏನಿಲ್ಲ ಅಲ್ವಾ. ಸೊ ನಾನು ಆವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆಯೇ ನಾನ್ ವೆಜ್ ಮಾಡಿದಾಗ ಯೂಶ್ವಲಾಗಿ ನಾವು ದೇವ್ರ ಮನೆಗೆ ಹೋಗಿ ದೇವ್ರ ಪೂಜೆ ಮಾಡೋದಾಗಿರ್ಬೋದು ಇವನ್ನೆಲ್ಲ ಮಾಡೋದಿಲ್ಲ. ಇನ್ನು ಮನೆಯಲ್ಲಿ ಏನಾದರೂ ಮೈಲಿಗೆ ಆದಾಗ ನಾವು ದೇವ್ರ ಮನೆಯೂ ಕೂಡ ಓಪನ್ ಮಾಡೋದಿಲ್ಲ. ಸೊ that ಅವಾಗಿಂದನೂ ನಾವು ಇದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರ ಮನೆಯಲ್ಲೂ ಇದೇ ರೀತಿಯಾಗೇ ಇರುತ್ತೆ ಅಲ್ವಾ. ಹಾಗಾಗಿ ನನಗೆ ಅನ್ಸಿದ ಪ್ರಕಾರ ಅದೇನು ಮೈಲಿಗೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇನೆ. ಇನ್ನು ಸುಮಾರಷ್ಟು ಜನ ಮನೆಯಲ್ಲಿ ಶ್ರೀಚಕ್ರ ಫೋಟೋಗಳನ್ನ ಇಟ್ಕೊಂಡಿರೋದು ಕೂಡ ನಾನು ನೋಡಿದ್ದೀನಿ. ನಾವು ಅದನ್ನು ಒಂದು ಫ್ರೇಮ್ ರೀತಿ ಮಾಡಿಸ್ಬಿಟ್ಟು, ಅಂದರೆ ಗ್ಲಾಸ್ ಥರ ಮಾಡಿಸಿ ಗೋಪುರಕ್ಕೆ ಕೊಟ್ಟಿದ್ದೀವಿ ಅಷ್ಟೇನೆ. ಸೊ ಇದ್ರ ಬಗ್ಗೆ ಕೂಡ ಕೇಳ್ತಾಯಿದ್ರು. ಹಾಗೆಯೇ ಅದು ಎಷ್ಟು ಪ್ರೈಸ್ ಆಯಿತು ಅಂತ ಕೂಡ ಕೇಳ್ತಾಯಿದ್ರಿ. ನಮಗೆ ಆ ಒಂದು ಗ್ಲಾಸಿಗೇ ಬಂದು ಆರೂವರೆ ಸಾವಿರ ಏನೋ ಬಂತು. ಅದು ಕಟ್ಟಿಂಗ್ ಅಲ್ಲ, ಏನೂ ಅಲ್ಲ, ಜಸ್ಟ್ ಆ ಗ್ಲಾಸ್ ಮೇಲೆ ಪ್ರಿಂಟ್ ಮಾಡಿದ್ದಾರೆ. ಸೊ ಅದಕ್ಕೆ ನಮಗೆ ನಮ್ಮ ಇಂಟೀರಿಯರ್ ಡಿಸೈನರ್ ಅವ್ರು ಬಂದುಬಿಟ್ಟು ಆರೂವರೆ ಸಾವಿರನ ತೊಗೊಂಡ್ರು. ಸೊ ಈ ಥರ ಆಯಿತು. ಇದಾದ ಮೇಲೆ ನಮ್ಮದು ದೇವ್ರ ಮನೆ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಬಂದೆ. ಕ್ಲೀನ್ ಮಾಡ್ಕೊಂಡು ಬಂದಮೇಲೆ ದೇವ್ರ ಸಾಮಾನೆಲ್ಲ ಏನಿದೆ ಅದನ್ನು ನಾನು ರೂಪೇರಿ ಅಂತ ಅಂದ್ಬಿಟ್ಟು ಲಿಕ್ವಿಡ್ನ ಬೈ ಮಾಡಿದ್ದೆ ಬ್ಲಿಂಕಿಟಲ್ಲಿ ಅಂತ ಹೇಳಿದ್ನಲ್ವ. ಸೊ ಅದರಿಂದನೇ ನಾನೆಲ್ಲ ದೇವ್ರ ಸಾಮಾನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ ದೇವ್ರ ಸಾಮಾನ ಕೂಡ ನಾನು ತೋರಿಸ್ತೀನಿ ನಿಮ್ಮ ಜೊತೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನಿಮಗೇನಾದರೂ ತುಂಬ ಜಾಸ್ತಿ ದೇವ್ರ ಮನೆ ಸಾಮಾನು ಗಲೀಜಾಗಿದೆ ಅಂತ ಅಂದರೆ ನೀವು ಇದನ್ನು ಯೂಸ್ ಮಾಡ್ಬೋದು. ನಿಮಗೂ ಕೂಡ ಚೆನ್ನಾಗಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೀನಿ, ಇದು ಯಾವುದೇ ರೀತಿಯಾದ ಕೊಲ್ಯಾಬ್ರೇಷನು ಅಲ್ಲ, ಏನೂ ಅಲ್ಲ. ಯಾವುದಾದ್ರೂ ಒಂದು ಪ್ರಾಡಕ್ಟ್ ಬಗ್ಗೆ ಏನಾದ್ರು ಹೇಳ್ತಿದ್ದೀವಿ ಅಂತಂದರೆ ಆ ಕೊಲ್ಯಾಬ್ರೇಷನ್ ಅಂತಲೇ ತೊಗೊಳ್ತಾರೆ ಕೆಲವೊಬ್ಬರು. ಸೊ ಕೆಲವೊಮ್ಮೆ ನಾವು ನಮ್ಮ ಒಂದು ಒಪಿನಿಯನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ ಅಲ್ವಾ. ಸೊ ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ರೂಪೇರಿ ಅಂತ. ನಿಮಗೆ ಬ್ಲಿಂಕಿಟಲ್ಲೂ ಸಿಗುತ್ತೆ, ಅದಾದಮೇಲೆ ನಿಮಗೆ ಗ್ರಂಥಿಗೆ ಅಂಗಡಿನಲ್ಲಿ ಕೂಡ ಸಿಗುತ್ತೆ. ಸೊ ನೀವು ಅಲ್ಲಿ ಕೂಡ ಬೈ ಮಾಡ್ಬೋದು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಾನು ಕಾಟನ್ ಬಾಲ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ಲಿಕ್ವಿಡ್ನ ಹಾಕಿ ನೀಟಾಗಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ನೀಟಾಗಿ ಹೊಟ್ಟೋಯ್ತು ಅಂತಂದರೆ ನಾನು ಜಾಸ್ತಿ ಕಷ್ಟಪಟ್ಟು ಉಜ್ಜಬೇಕು ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಜಸ್ಟ್ ಅದನ್ನು ವೈಪ್ ಮಾಡಿಕೊಂಡ್ರೇ ಸಾಕು, ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತಾಯಿತ್ತು. ನನಗೆ ಇದು ಬಂದುಬಿಟ್ಟು eighty five rupees ninety rupees ಏನೋ ಆಯಿತು ಬ್ಲಿಂಕಿಟಲ್ಲಿ. ಸೊ ನಿಮಗೂ ಕೂಡ ಏನಾದರೂ ಬೇಕು ಅಂತಂದರೆ ನೀವು ಕೂಡ ಬೈ ಮಾಡಿ ಯೂಸ್ ಮಾಡ್ಬೋದು. ಸೊ ಪರ್ಸ್ನಲಾಗಿ ನನಗೆ ತುಂಬಾ ಇಷ್ಟ ಆಯಿತು. ಇನ್ನು ನಮಗೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ಸ್ವಲ್ಪ ಜಾಸ್ತಿ ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕಿರುತ್ತೆ. ಸೊ ಅಂಥ ಟೈಮಲ್ಲಂತೂ ನಿಜ ತುಂಬ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಏನಂದರೆ ಸ್ವಲ್ಪ ಸ್ಮೆಲ್ ಬಂದುಬಿಟ್ಟು ಅಷ್ಟಾಗಿ ಚೆನ್ನಾಗಿರಲಿಲ್ಲ, ಅಂದರೆ ಒಂಥರ ಚೆನ್ನಾಗಿ ಅನಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಅದೊಂದು ಹೇಳ್ತೀನಿ. ಅದನ್ನು ಬಿಟ್ಟರೆ ದೇವ್ರ ಮನೆ ಸಾಮಾನೆಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ನಾವು ಈ ಬ್ರಷ್ ಎಲ್ಲ ತೊಗೊಂಡು ಉಜ್ಜಬೇಕು ಆ ಥರದ್ದೆಲ್ಲ ಏನೂ ಇಲ್ಲ. ಎಷ್ಟು ಹೊಸ ಥರ ಅನಿಸುತ್ತೆ ಅಂತ ಅಂದರೆ ಇವಾಗೇನೋ ತೊಗೊಂಡು ಬಂದು ನಾವು ಬೆಳ್ಳಿ ಸಾಮಾನ ಯೂಸ್ ಮಾಡ್ತಾಯಿದ್ದೀವಿ ಅನ್ನೋಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಇನ್ನು ಕೋಲ್ಗೇಟ್ ಪೌಡರ್ ಎಲ್ಲ ಯೂಸ್ ಮಾಡಿದ್ರೂ ಕೂಡ ನಾವು ಇದೇ ರೀತಿಯಾಗೇ ಕ್ಲೀನ್ ಮಾಡ್ಕೊಳ್ಬೋದು. ಬಟ್ ಆದರೆ ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟು ನಾವೆಲ್ಲನೂ ಕ್ಲೀನ್ ಮಾಡಬೇಕು. ಇದಾದರೆ ನಿಮಗೆ ಈಸಿಯಾಗೇ ಕ್ಲೀನ್ ಆಗಿಬಿಡುತ್ತೆ. ನೀವು ಏನೂ ಕೂಡ ಕಷ್ಟಪಡೋ ಹಂಗಿಲ್ಲ, ಬ್ರಷ್ ಎಲ್ಲ ತೊಗೊಂಡು ಉಜ್ಜಬೇಕು ಆ ಥರದ್ದೆಲ್ಲ ಏನೂ ಇಲ್ಲ. ಇನ್ನು ಕೋಲ್ಗೇಟ್ ಪೌಡರೆಲ್ಲ ಯೂಸ್ ಮಾಡುವಾಗ ನಾವೇನು ಮಾಡ್ತೀವಿ ಅಂತಂದರೆ ಬ್ರಷಲ್ಲಿ ಉಜ್ಜೋದಿಲ್ಲ, ಕೈಯೊಳಗೇ ಸ್ವಲ್ಪ ಪೌಡರ್ನ ಹಾಕ್ಬಿಟ್ಟು ಕೈಯಲ್ಲೇ ಉಜ್ತಾ ಇದ್ವಿ. ಸೊ ಅದು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳ್ತಾ ಇತ್ತು. ಸೊ ನೋಡ್ಬೋದು ನೀವೇನೇ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಅಂದ್ಬಿಟ್ಟು. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ನಾನು ನಿಮಗೂ ಕೂಡ ರೆಕಮೆಂಡ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಏನಾದರೂ ಯೂಸ್ ಮಾಡ್ತಿದ್ದೀರಾ ಅಥವಾ ಮಾಡ್ತಿದ್ರಿ ಅಂತ ಅಂದರೆ ನೀವು ನನಗೆ ತಿಳಿಸಿ, ಓಕೆನಾ, ನಿಮ್ಗೇನು ಅನ್ನಿಸ್ತು ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ಫಸ್ಟಿಗೆ ದೇವ್ರ ಮನೆ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ದೇವ್ರ ಫೋಟೋ ಆಗಿರ್ಬೋದು ಪ್ರತಿಯೊಂದನ್ನು ಕೂಡ ಒರೆಸಿ ಇಟ್ಕೊಂಡಿದ್ದೆ. ಈಗ ದೇವ್ರ ಮನೆ ಸಾಮಾನೆಲ್ಲ ತೊಳೆದು ತೊಗೊಂಡು ಬಂದಮೇಲೆ ಅದನ್ನೆಲ್ಲ ನೀಟಾಗಿ ಒಣ ಬಟ್ಟೆನಲ್ಲಿ ಒರೆಸ್ಕೊಂಡು ಇವಾಗ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ನಾನು ವೀಳ್ಯದೆಲೆ ಎಲ್ಲ ಬಂದುಬಿಟ್ಟು ಬ್ಲಿಂಕಿಟಲ್ಲೇ ಆರ್ಡರ್ ಮಾಡಿ ತರಿಸಿದ್ದೆ. ಬಟ್ ಒಂದು ಪ್ಯಾಕ್ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಪ್ಯಾಕಲ್ಲಿ ಏನಾಗಿದೆ ಅಂತಂದರೆ ವೀಳ್ಯದೆಲೆ ಎಲ್ಲ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗೋಗ್ಬಿಟ್ಟಿತ್ತು. ನನಗೆ ಆ ಥರದ್ದೆಲ್ಲ ಯೂಸ್ ಮಾಡೋದಕ್ಕೂ ಇಷ್ಟ ಆಗಲ್ಲ. ಸೊ ಒಂದು ಪ್ಯಾಕಲ್ಲಂತೂ ಚೆನ್ನಾಗಿತ್ತಲ್ವ, ಅದರೊಳಗೇ ಐದು ವೀಳ್ಯದೆಲೆ ಕರೆಕ್ಟಾಗಿ ಕೊಟ್ಟಿದ್ದರು. ಇನ್ನು ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಇನ್ನು ನನಗೆ ಈ ಥರ ದೇವ್ರ ಮನೆ ಸಾಮಾನೆಲ್ಲ ನೀಟಾಗಿ ತೊಳೆದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡೋದಕ್ಕೇ ತುಂಬ ಖುಷಿ ಆಗುತ್ತೆ. ಅದೇನೋ ಒಂಥರ ದೇವ್ರ ಮನೆ ತುಂಬ ಫ್ರೆಶ್ಶಾಗಿ ಕಾಣಿಸ್ತಾ ಇರುತ್ತಲ್ಲ, ದೀಪ ಹಚ್ಚೋದಕ್ಕೆ ಮನ್ಸಿಗೆ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಈಗ ದೇವ್ರ ಮನೆ ಸಾಮಾನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಅಕ್ಕಿನ ಕೂಡ ತಟ್ಟೆಗೆ ಹಾಕ್ಕೊಂಡು ಏನಂದರೆ ಓಂಕಾರ, ಸ್ವಸ್ತಿಕ್ ಆಗಿರ್ಬೋದು, ಶ್ರೀ ಅದನ್ನೆಲ್ಲ ಬರೆದು ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಕಲಶ ಪ್ರತಿಷ್ಠಾಪನೆ ಕೂಡ ಮಾಡ್ಕೊಳ್ತೀನಿ. ಇವಾಗ ನನ್ನ ಹತ್ರ ಒಂದು ಶ್ರೀಚಕ್ರ ಕಾಯಿನ್ ಇದೆ. ಸೊ ಆ ಒಂದು ಶ್ರೀಚಕ್ರ ಕಾಯಿನ್ನ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಾದಮೇಲೆ ನಾನು ಕಲಶಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ, ಆಮೇಲೆ ಒಂದು ರೂಪಾಯಿ ಕಾಯಿನ್ ಎಲ್ಲ ಹಾಕಿ ಸ್ವಲ್ಪ ಜಾವತ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಸೊ ಕಲಶದಲ್ಲಿ ಏನು ನೀರು ಹಾಕಿರ್ತೀವಿ ಅದನ್ನು ನಾವಾಗ ನಾವೇ ತೆಗಿಯೋವರೆಗೂ ತುಂಬಾ ಚೆನ್ನಾಗಿ ಗಮ್ ಅಂತ ಇರುತ್ತೆ. ಸೊ ಅದನ್ನು ನಾನು ಜಾಸ್ತಿನೇ ಯೂಸ್ ಮಾಡ್ತೀನಿ ಅಂತ ಹೇಳ್ಬೋದು. ಇವಾಗ ನಾನು ಗಣೇಶನಿಗೆ ಅರಿಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಸೊ ಒಂದು ವ್ಲಾಗಲ್ಲಿ ಒಬ್ಬರು ವೀವರ್ ಹೇಳಿದರು, ನೀವು ಎಲ್ಲನೂ ಕೂಡ ಬೆಳ್ಳಿ ಸಾಮಾನೇ ತೊಗೊಂಡಿದ್ದೀರಾ, ಗಣೇಶನೂ ಕೂಡ ಬೆಳ್ಳಿದೇ ತೊಗೋಬೋದಲ್ಲ ಅಂತ. ನನಗೆ ಈ ಒಂದು ಗಣೇಶ ಮೇಲೆ ಸ್ವಲ್ಪ ಜಾಸ್ತಿನೇ ಸೆಂಟಿಮೆಂಟ್ ಇದೆ ಅಂತ ಹೇಳ್ಬೋದು. ಮದುವೆ ಮಾಡಿಕೊಂಡು ನನ್ನ ಗಂಡನ ಮನೆಗೆ ಹೋದಾಗ ನಾನು ಫಸ್ಟು ದೀಪ ಹಚ್ಚಿದಾಗ ನಾನು ನೋಡಿದ್ದೇನೆ ಆ ಒಂದು ಗಣೇಶ. ನಂಗೆ ಅದೇನೋ ತುಂಬ ಮುದ್ದು ಮುದ್ದಾಗಿದೆ ಅಲ್ವಾ ಈ ಒಂದು ಗಣೇಶ ಅಂತ ಅನ್ನಿಸ್ತು. ಹಾಗೆಯೇ ನಾನು ನಮ್ಮ ಅತ್ತೆ ಮನೆಯಿಂದ ತೊಗೊಂಡು ಬಂದಿದ್ದು ತುಂಬ ಇಷ್ಟಪಟ್ಟು ಅಂತಂದರೆ ಈ ಒಂದು ಗಣೇಶನೇ. ಸೊ ನನಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಪ್ರತಿ ಸಂಕಷ್ಟಹರ ಟೈಮಲ್ಲೂ ಕೂಡ ನಾನು ಈ ಒಂದು ಗಣೇಶನಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆನ ಮಾಡ್ತಾಯಿದ್ದೆ ನಮ್ಮ ಅತ್ತೆ ಮನೆಯಲ್ಲಿ. ಇದನ್ನು ಇಲ್ಲೂ ಕೂಡ ಫಾಲೋ ಮಾಡಿಕೊಂಡು ಬಂದಿದ್ದೀನಿ. ಸೊ ಅದೇನೋ ಆ ಒಂದು ಗಣೇಶನ ನೋಡಿದಾಗ ನನಗೆ ಏನೋ ತುಂಬ ಡಿವೈನ್ ಫೀಲ್ ಅಂತ ಅನಿಸುತ್ತೆ. ಯಾವತ್ತೂ ಕೂಡ ನನಗೆ ಬೆಳ್ಳಿ ಗಣೇಶ ತೊಗೋಬೇಕು ಅಥವಾ ಇನ್ನೊಂದು ಗಣೇಶನ ತೊಗೊಳ್ಬೇಕು, ಈ ಒಂದು ಗಣೇಶನ ರೀಪ್ಲೇಸ್ ಮಾಡಬೇಕು, ಆ ಥರದ್ದೆಲ್ಲ ಏನೂ ಅನಿಸಿಲ್ಲ. ಇದನ್ನೇ ನಾನು ಇರೋವರೆಗೂ ಇಟ್ಟು ಪೂಜೆ ಮಾಡಬೇಕು ಅಂತ ನನಗೆ ಆಸೆ ಇದೆ. ಹಾಗೆಯೇ ಈ ಒಂದು ಗಣೇಶನ ನಮ್ಮ ಮನೆಗೆ ತೊಗೊಂಡು ಬಂದಮೇಲೆ ನಾವು ತುಂಬಾ ಚೆನ್ನಾಗಾಗಿದ್ದೀವಿ ಅಂತಲೇ ಹೇಳ್ಬೋದು.
ಅದೊಂದು ಇರುತ್ತೆ ಅಲ್ವ, ಏನಾದರೂ ಆಗಿರ್ಬೋದು. ಮನೆಗೆ ಏನಾದ್ರು ಒಂದು ವಸ್ತು ತೊಗೊಂಡು ಬಂದಾಗ ಕೂಡ ಅಷ್ಟೇ, ಅದರಿಂದ ನಮಗೆ ವೃದ್ಧಿ ಆಗಿದೆ ಅಂತ, ಒಳ್ಳೆಯದಾಗಿದೆ ಅಂತ ಅಂದರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಅದರಿಂದ ಒಂದು ಸ್ವಲ್ಪ ಎಮೋಷ್ನಲ್ ಫೀಲ್ ಕೂಡ ಇರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಾನು ಪ್ರತಿ ಸಲ ನಮ್ಮ ಮನೆಯಲ್ಲಿ ಏನೇ ಒಂದು ಪೂಜೆ ಪುನಸ್ಕಾರ ಏನೇ ಮಾಡಿದ್ರೂ ಕೂಡ ನಾನು ಈ ಒಂದು ಗಣೇಶನೇ ಮುಂದೆ ಇಟ್ಟು ಪೂಜೆ ಮಾಡೋದು. ಸೊ ಹಾಗಾಗಿ ನನಗೆ ಯಾವತ್ತೂ ಕೂಡ ಈ ಒಂದು ಗಣೇಶನ ರೀಪ್ಲೇಸ್ ಮಾಡಬೇಕು ಅಂತ ಅನಿಸಿಲ್ಲ. ಸೊ ಎಲ್ಲ ಬೆಳ್ಳಿ ಸಾಮಾನು ತೊಗೊಂಡ್ರು ನನಗೆ ಈ ಒಂದು ಗಣೇಶ ಏನಿದೆ ಅದು ಈ ಒಂದು ಗಣೇಶನೇ ಇಷ್ಟ. ಸೊ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನಾನು ಈ ಒಂದು ಗಣೇಶನೇ ನಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀನಿ. ಸೊ ಅರ್ಶಿನ ಕುಂಕುಮನ ಕೂಡ ಇಟ್ಟಿದ್ದಾಯಿತು. ಇವಾಗ ನಾನು ಹೊಸ್ಲಿಗೆಲ್ಲ ಸ್ವಲ್ಪ ಅಲಂಕಾರ ಮಾಡ್ಕೊಳ್ಬೇಕಾಗಿತ್ತು. ಇವಾಗ ದೇವ್ರ ಮನೆಯಲ್ಲೆಲ್ಲ ಅಲಂಕಾರ ಮುಗಿಸಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಅರ್ಶಿನ ಕುಂಕುಮನೆಲ್ಲ ಕುಂಕುಮ ಭರಣಿಗೆ ತುಂಬಿಟ್ಟು ಆಮೇಲೆ ನಾನು ಹೊಸಲೆಲ್ಲ ಒರೆಸಿ ಅರ್ಶಿನ ಕುಂಕುಮನ ಇಡೋಕ್ಕೆ ಅಂತ ಹೋಗ್ತೀನಿ. ಮತ್ತು ಒಬ್ಬರು ಯಾರೋ ಹೇಳಿದರು, ದೇವ್ರ ಮನೆಯಲ್ಲಿರೋ ಅರ್ಶಿನ ಕುಂಕುಮನ ನೀವು ಹೊಸಲಿಗೆ ಇಡಬಾರ್ದು ಅಂತ. ನಾನು ದೇವ್ರ ಮನೆಯಲ್ಲಿರೋ ಅರ್ಶಿನ ಕುಂಕುಮನ ಯಾವತ್ತೂ ಕೂಡ ಹೊಸಲಿಗೆ ಅಂತ ತೊಗೊಂಡೋಗಿ ಇಟ್ಟಿಲ್ಲ. ನಾನು ಅದಕ್ಕೆ ಅಂತಲೇ ಸಪ್ರೇಟಾಗಿ ಅರ್ಶಿನ ಕುಂಕುಮನ ಇಟ್ಕೊಂಡಿದ್ದೀನಿ. ಸೊ ಅದನ್ನೇ ನಾನು ಯೂಸ್ ಮಾಡ್ಕೊಳ್ಳೋದು. ಮತ್ತು ಯಾವಾಗ್ಲೂ ಕೂಡ ಮನೆಯಲ್ಲಿ ಅರ್ಶಿನ ಕುಂಕುಮದ ಭರಣಿ ಏನಿರುತ್ತೆ ಅದು ತುಂಬಿಡಬೇಕು ಅಂತ ಹೇಳ್ತಾರೆ. ಅಂದರೆ ಅರ್ಧ ಇಡೋದು ಅರ್ಶಿನ ಕುಂಕುಮ ಈ ಥರದ್ದೆಲ್ಲ ಮಾಡಬಾರ್ದು, ಯಾವಾಗಲೂ ಕೂಡ ಪೂರ್ತಿನೇ ಇರಬೇಕು, ತುಂಬಿಡಬೇಕು ಅಂತ ಹೇಳ್ತಾರೆ. ಸೊ ಅದನ್ನು ನಾನು ಕೂಡ ಫಸ್ಟಿಂದನೂ ಫಾಲೋ ಮಾಡ್ತೀನಿ. ಅದನ್ನು ಯಾವತ್ತೂ ಅರ್ಧನೂ ಇಟ್ಟಿಲ್ಲ, ಮತ್ತು ಒಂದು ಲಾಸ್ಟಲ್ಲಿ ಖಾಲಿ ಹೋಗುತ್ತೆ ಅನ್ನೋ ಥರನೂ ಕೂಡ ಇಟ್ಟಿಲ್ಲ. ಯಾವಾಗಲೂ ಕೂಡ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋ ಟೈಮಲ್ಲಿ ಅದನ್ನು ಫಿಲ್ ಮಾಡಿಬಿಟ್ಟೇ ಇಡೋದು. ಇನ್ನು ನಾನು ನೆಕ್ಸ್ಟು ಕ್ಲೀನ್ ಮಾಡೋ ತನಕನೂ ಕೂಡ ಎಷ್ಟು ಖಾಲಿ ಆಗುತ್ತೋ ಅಲ್ಲಿವರೆಗೂ ಬಿಡ್ತೀನಿ. ಅದಾದಮೇಲೆ ಮತ್ತೆ ರೀಫಿಲ್ ಮಾಡ್ತೀನಿ. ಒಂದು ಮೂರು ತಿಂಗ್ಳಿಗೆ ಒಂದ್ಸಲ ನಾನು ಚೇಂಜ್ ಮಾಡ್ಕೊಂಡು ಬಿಡ್ತೀನಿ. ಅದು ಹಳೇದು ಏನಿರುತ್ತೆ ಅರ್ಶಿನ ಕುಂಕುಮ ಅದನ್ನು ನಾನು ಮಾಮೂಲಿ ಹೊಸ್ಲಿಗೆ ಅಂತ ಯೂಸ್ ಮಾಡ್ಕೊಳ್ತೀನಿ. ಸೊ ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸ್ಕೊಳ್ಳೋದಕ್ಕೆ ನನಗೆ ಎರಡು ಅವರ್ ಬೇಕಾಯಿತು. ದೇವ್ರ ಮನೆ ಸಾಮಾನೆಲ್ಲ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ದೇವರಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಎಲ್ಲನೂ ಕೂಡ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎರಡು ಅವರೇ ಟೈಮ್ ಆಗೋಯಿತು. ನೋಡಿದ್ರೆ ಕರೆಕ್ಟಾಗಿ ಟೈಮ್ ಆರು ಗಂಟೆನೇ ಆಗಿತ್ತು. ಆವಾಗಲೇ ನಾನು ಕಲಶ ಪ್ರತಿಷ್ಠಾಪನೆ ಮಾಡಿಕೊಂಡು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಇನ್ಸ್ಟಾಗ್ರಾಮಲ್ಲಿ ನಾನು ಯಾವುದೋ ಒಂದು ರೀಲ್ ನೋಡಿದ್ದೆ ಫ್ರೆಂಡ್ಸ್. ನಾನು ಇದನ್ನು ನಿಮ್ಮ ಜೊತೆ ನಾರ್ಮಲಾಗಿ ಶೇರ್ ಮಾಡ್ತಾಯಿದ್ದೀನಿ. ನನಗೂ ಇದ್ರ ಬಗ್ಗೆ ಡೀಟೇಲಾಗಿ ಗೊತ್ತಿಲ್ಲ. ನಾನು ಒಂದು ಇನ್ಸ್ಟಾಗ್ರಾಮ್ ವಿಡಿಯೋನಲ್ಲಿ ನೋಡಿದಾಗ ರಾಯರಿಗೆ ಬಂದು ನಾವು ಅರ್ಶಿನ ಕುಂಕುಮನ ಇಡಬಾರ್ದಂತೆ, ಬರೀ ಗಂಧನ ಮಾತ್ರ ಇಡಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ನನಗೂ ಅದು ಅಷ್ಟಾಗಿ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಕೂಡ ಕೇಳಿದ್ದು. ಸೊ ನಾವು ಗಂಧ ಮಾತ್ರನೇ ಇಡಬೇಕಾ, ಅರ್ಶಿನ ಕುಂಕುಮ ಇಡಬಾರ್ದಾ ಅಂತ ಅಂದ್ಬಿಟ್ಟು ನಿಮಗೇನಾದರೂ ಗೊತ್ತಿದ್ದರೆ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆ ಒಂದು ವಿಡಿಯೋ ನೋಡಿದ್ಮೇಲೆ ಈ ಸಲ ನಾನು ಗಂಧನೇ ಇಟ್ಟಿದ್ದೀನಿ. ಇನ್ನು ಮಾಮೂಲಿ ರಾಘವೇಂದ್ರ ಸ್ವಾಮಿ ಕೈಯಲ್ಲಿ ಬಂದು ಕೃಷ್ಣ ಇದೆ. ಸೊ ಕೃಷ್ಣನಿಗೆ ನಾನು ಅರ್ಶಿನ ಕುಂಕುಮನ ಇಟ್ಟೆ. ಆಮೇಲೆ ಮೇಲ್ಗಡೆ ಬಂದುಬಿಟ್ಟು ನರಸಿಂಹಸ್ವಾಮಿ ಮತ್ತು ಲಕ್ಷ್ಮೀ ಸಮೇತವಾಗಿ ಕೂತ್ಕೊಂಡಿರೋದಿದೆ. ಸೊ ಅದಕ್ಕೂ ಕೂಡ ನಾನು ಅರ್ಶಿನ ಕುಂಕುಮನ ಇಟ್ಟೆ. ಇನ್ನು ರಾಯರಿಗೆ ಮಾತ್ರ ನಾನು ಬರೀ ಗಂಧನ ಮಾತ್ರ ಇಟ್ಟೆ. ನೀವು ಕೂಡ ಇದೇ ಥರ ಫಾಲೋ ಮಾಡ್ತೀರಾ, ನೀವು ಅರ್ಶಿನ ಕುಂಕುಮ ಇಡ್ತೀರಾ ಅಥವಾ ಗಂಧ ಮಾತ್ರನೇ ಇಡ್ತೀರಾ ಅಂತ ನನ್ನ ಜೊತೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ನಾನು ದೇವರಿಗೆ ಹೂವು ಎಲ್ಲ ಮುಡಿಸಿ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆ ಮುಂದೆನೇ ಒಬ್ಬರು ಹೂವು ಮಾರೋರು ಇದ್ದಾರೆ, ಅವ್ರ ಹತ್ರನೇ ನಾನು ಮಲ್ಲಿಗೆ ಹೂವು ಒಂದು ಮೊಳ ತೊಗೊಂಡಿದ್ದೆ. ಅದಾದಮೇಲೆ ಏನಂತಾರೆ ಸಾವಂತಿಗೆ ಹೂವನ ಒಂದು ಮಾರು ತೊಗೊಂಡಿದ್ದೆ. ಇನ್ನು ನನಗೆ ಈಸಿಯಾಗಿ ಇಲ್ಲೇ ಸಿಕ್ಬಿಡತ್ತೆ ಒಂದೊಂದ್ಸಲಿ, ಏನಾದ್ರು ನಾನು ಹೊರಗಡೆ ಹೋಗಿ ಹೂವು ತೊಗೊಂಡು ಬಂದಿಲ್ಲ ಅಂತ ಅಂದರೆ ಇಲ್ಲೇ ಮನೆ ಮುಂದೆನೇ ಇದ್ದಾರಲ್ಲ, ಅವ್ರ ಹತ್ರನೇ ನಾನು ಹೂವನ್ನ ತೊಗೊಳ್ತೀನಿ. ಸೊ ನೋಡ್ಬೋದು ದೇವ್ರ ಮನೆ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ದೇವ್ರ ಮನೆ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟು ಈ ರೀತಿ ಎಲ್ಲ ಅಲಂಕಾರ ಮಾಡಿ ನೋಡೋದಕ್ಕೆ ಒಂಥರ ಚೆಂದ, ಏನೋ ಒಂಥರ ತುಂಬ ಫ್ರೆಶ್ ಫೀಲ್ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಪೂಜೆ ಮಾಡೋದಕ್ಕೂ ಕೂಡ ಏನೋ ಒಂಥರ ಸಮಾಧಾನ ಇರುತ್ತೆ. ನಾನು ಈ ರೀತಿಯಾಗಿ ಸಿಂಪಲಾಗಿ ದೇವರಿಗೆ ಅಲಂಕಾರನ ಮಾಡ್ಕೊಂಡಿದ್ದೀನಿ.
ಇನ್ನು ಪೂಜೆ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಆರೂವರೆನೇ ಆಗೋಗ್ಬಿಟ್ಟಿತ್ತು. ನಾನು ನಾಲ್ಕು ಗಂಟೆಗೆ ದೇವ್ರ ಮನೆ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ನಾಲ್ಕು ಗಂಟೆಗೆ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಕೆಲಸ ಮಾಡ್ತಾ ಮಾಡ್ತಾ ನೋಡಿದ್ರೆ ಆರು ಗಂಟೆನೇ ಆಗೋಗ್ಬಿಟ್ಟಿತ್ತು. ಇನ್ನು ನಾನೆಲ್ಲ ದೇವ್ರ ಮನೆ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡೋ ಹೊತ್ತಿಗೆ ಆರೂವರೆ. ಸೊ ತುಂಬಾ ಚೆನ್ನಾಗಾಯಿತು ಪೂಜೆನೂ ಕೂಡ. ಹಾಗೆಯೇ ನನಗೊಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಹಿಂದಿನ ದಿನ ಏನು ಪೂಜೆ ಮಾಡಿದ್ದೆ ಆವಾಗ ನಾನು ಅಂದ್ಕೊಂಡೇ ಪೂಜೆ ಮಾಡಿದೆ, ಅಯ್ಯೋ ಎಷ್ಟು ದಿನ ಆಗೋಯ್ತು ನಾನು ದೇವ್ರ ಮನೆ ಸಾಮಾನೆಲ್ಲ ತೊಳೆದು ಫಸ್ಟು ಕ್ಲೀನ್ ಮಾಡಬೇಕು ಅಂತ. ಹೇಗಿದ್ರೂ ನಾಳೆ ಮಾಡೋಣ ಬಿಡು, ಬುಧವಾರ ಅಲ್ವಾ ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗೆಯಿಂದ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಫೈನಲಿ ನಾನು ದೇವ್ರ ಮನೆ ಸಾಮಾನೆಲ್ಲ ಕಂಪ್ಲೀಟಾಗಿ ತೊಳೆದು ಕ್ಲೀನ್ ಮಾಡಿ ಪೂಜೆನೂ ಕೂಡ ಮಾಡಿದೆ ಅಂತ ಏನೋ ಒಂಥರ ಸಮಾಧಾನ. ಸೊ ಫೈನಲಿ ಈ ರೀತಿಯಾಗಿ ಇದೆ ದೇವ್ರ ಮನೆಯೆಲ್ಲ ಪೂಜೆ ಮಾಡಿದ್ಮೇಲೆ ನಮ್ಮನೆ ದೇವ್ರ ಮನೆ ನೋಡೋದಕ್ಕೆ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.